ಕಲ್ಲು ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಲಿ ಬರಿಕಲ್ಲು. ಹೋದ ಹೋದಲೆಲ್ಲ ಸ್ಥಿತಿಗಳು ಗುಡುಗಾಗಿ ಗುಡುಗಿದ ನೀ ಕಾರ್ಮುಗಿಲು, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ತನ್ನ ವಕೀಲ ವೃತ್ತಿಯನ್ನ ಪ್ರಾರಂಭಿಸಿ ಇವತ್ತು ಸಂವಿಧಾನಕ್ಕೆ ಅಪಮಾನವೆಸಗಿರ್ತಾನೆ. ಇದನ್ನ ಇಡೀ ದೇಶ ತೀವ್ರವಾಗಿ ಖಂಡಿಸ್ತಾ ಇದೆ. ಯಾಕಂತಂದ್ರೆ ಇವತ್ತು ಕೇಂದ್ರ ಸರ್ಕಾರ, ನಮ್ಮ ನಾಲ್ವ ಸರ್ಕಾರಗಳು ಇವತ್ತು ಇಂಥ ಮನುವಾದಿಗಳನ್ನ ನಾವೇ ತೂ ಬಿಟ್ಟು ಸಮುದಾಯಗಳು ಏನು ಮಾಡ್ತಾ ಇದೆ ಅಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಉತ್ತರವಾಗಿ ಇಡೀ ದೇಶದಲ್ಲಿ ಸಂಘಟನೆಗಳು ಎಚ್ಚೆತ್ತುಕೊಂಡು ಇವತ್ತು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಮಾನ್ಯ ಪ್ರಧಾನಮಂತ್ರಿಗಳು ಈ ಒಂದು ಕೃತ್ಯ ನಡೆದು ನಾಲ್ಕು ಗಂಟೆಗಳು ಅವ್ರಿಗೆ ಬೇಕಾಗಿತ್ತು. ಏನಂತಂದ್ರೆ ಮಾಹಿತಿಯನ್ನ ಕಲೆ ಹಾಕಿ ಪತ್ರಿಕೆ ಹೇಳಿಕೆ ಕೊಡೋದಕ್ಕೆ. ಹಾಗಾಗಿ ನಾವೇನ್ ಕೇಳ್ತೀವಿ ಅಂತಂದ್ರೆ, ಇವತ್ತು ದಲಿತರು, ಪರಿಶಿಷ್ಟ ಜಾತಿ ಜನಾಂಗದವರು ಇವತ್ತೊಬ್ಬ ನ್ಯಾಯಾಧೀಶರಾಗ್ಬಾರ್ದು, ಒಬ್ಬ I P S ಅಧಿಕಾರಿ ಆಗ್ಬಾರ್ದು, ಒಬ್ಬ ಕೆ ಎಸ್ ಅಧಿಕಾರಿ ಆಗ್ಬಾರ್ದು.
ಈ ಆದ್ರೆ ಈ ಮನುಧರ್ಮದ ಸನಾತನ ವಾದಿಗಳು ಏನಿರ್ತಾರೆ, ಅವ್ರು ಈ ರೀತಿಯಾಗಿ ನೇರವಾಗಿ ಹಲ್ಲೆ ಮಾಡ್ತಾರೆ. ಅವ್ರು ನೇರವಾಗಿ ಹಲ್ಲೆ ಮಾಡಿದ್ರು ಕಾನೂನು ಎತ್ತ ಹೋಗ್ತಾ ಇದೆ ಅಂತ ನಮಗ್ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತೊಬ್ಬ ಸಾಮಾನ್ಯ ವ್ಯಕ್ತಿ ಏನೋ ಒಂದು ಆಪಲ್ ಕತ್ತ ಅಂದ್ರೆ ಅವನ ಮೇಲೆ ಒಂದು ಕಳ್ಳತನದ ಕೇಸನ್ನು ಹಾಕ್ತಾರೆ, ಅವನ್ನ ಎಂ ಒ ಬಿ ಕಾರ್ಡ್ ಮಾಡ್ತಾರೆ. ಒಬ್ಬ ಸಾಮಾನ್ಯ ವ್ಯಕ್ತಿ ತನ್ನ ಅಣ್ಣ ತಮ್ಮಂದ್ರ ಗಲಾಟದಲ್ಲಿ ಹೊಡೆದಾಡ್ಕೊಂಡ್ರೆ, ಅವನಿಗೆ ರಕ್ತ ಬಂದ್ರೆ ಅವನ ಮೇಲೆ ತ್ರೀ not seven ಹಾಕಿ ಗೂಂಡಾ ಕಾಯ್ದೆ ಮಾಡ್ತಾರೆ ಪೊಲೀಸ್ ಇಲಾಖೆಯವರು. ಇವತ್ತು ಈ ಈ ಒಂದು ಏನೋ ವಕೀಲ ಇದ್ದಾನೆ, ಇವನು ಮಾಡಿರ್ತಕ್ಕಂಥದ್ದು ದೇಶದ್ರೋಹಿ ಕೆಲಸ. ಇವನಿಗೆ ಯಾವ ಕಾನೂನು ಕ್ರಮವನ್ನ ಕೇಂದ್ರ ಗೃಹ ಮಂತ್ರಿಗಳು ಕೈಗೊಳ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗ್ತದೆ. ಯಾಕಂದ್ರೆ ಸರ್ಕಾರ ಅವ್ರ ಕೈಯಲ್ಲಿ ಕೊಟ್ಟಿದ್ದೀವಿ, ಸನಾತನ ಧರ್ಮದವ್ರ ಕೈಯಲ್ಲಿ ನಾವು ಇವತ್ತು ಕಾನೂನನ್ನು ಕೊಟ್ಟಿದ್ದೀರಿ. ಅವ್ರು ಇವತ್ತು ಅವ್ರ ಇಷ್ಟಾನುಸಾರವಾಗಿ ಆ ಕಾನೂನನ್ನು ದುರ್ಬಳಕೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಯಾರು ಇವನೊಬ್ಬ ರಾಕೇಶ್ ವಕೀಲ ಅನ್ನೋವನ್ನ ಅಲ್ಲಲ್ಲಿ ಒಬ್ಬೊಬ್ಬರನ್ನ ಬಿಟ್ಟು ನಮ್ಮ ದಲಿತರನ್ನ ದಮನ ಮಾಡಲು ಈ ಹುನ್ನಾರ ಮಾಡ್ತಾ ಇದಾರೆ. ಆದ್ರೆ ಇವತ್ತಿಗೆ ನಾವು ಈ ಮಾಧ್ಯಮದ ಮುಖಾಂತರ ತಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಏನಂತಂದ್ರೆ ದಲಿತರು ಇನ್ನೂ ಮಲಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನೇ ಹೇಳಿದ್ದಾರೆ, ನನ್ನ ಜನ ಇನ್ನೂ ಪ್ರಜ್ಞಾವಂತರಾಗಿಲ್ಲ, ನಾನು ದೀಪ ಹಚ್ಚಿದ್ದೀನಿ, ನಾನು ನಿದ್ದೆ ಮಾಡಲ್ಲ ಅಂತ. ಇವತ್ತು ನಮ್ಮ ಜನ ಪ್ರಜ್ಞಾವಂತರಾಗಿದ್ದಾರೆ, ಇವತ್ತು ನಿದ್ದೆ ಮಾಡ್ತಲ್ಲ. ಯಾಕಂದ್ರೆ ಎಷ್ಟೋ ಸುಮಾರು ಜನ ಇವತ್ತು ಅವಿದ್ಯಾವಂತರು, ದಡ್ಡರು ಇದ್ದಾರೆ. ಅವ್ರನ್ನೆಲ್ಲ ರಕ್ಷಣೆ ಮಾಡಕ್ಕೆ ನಮ್ಮಂತ ಸುಮಾರು ಸಂಘಟನೆಗಳಿದೆ, ನಿಲ್ತೀವಿ, ಕಾಯ್ತೀವಿ. ಆದರೆ ಒಬ್ಬ ಸುಪ್ರೀಂ ಕೋರ್ಟ್ ಒಬ್ಬ ನ್ಯಾಯಾಧೀಶನಿಗೆ ಈ ತರ ಆದಾಗ ಇವತ್ತು ಕಾನೂನುಗಳು ಏನ್ ಮಾಡ್ತದೆ ಅನ್ನೋದು ನಮ್ಮ ಪ್ರಶ್ನೆ ಆಗುಳಿದಿದೆ. ಇದು ಮರುಕಳಿಸಿದ್ರೆ ಮತ್ತೆ ನಾವು ಇಡೀ ರಾಜ್ಯಾದ್ಯಂತ ಎಲ್ಲಾ ದಲಿತ ಸಂಘಟನೆಗಳು, ರೈತಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಒಗ್ಗೂಡಿಸ್ಕೊಂಡು ಕರ್ನಾಟಕ ಬಂದ್ ಮಾಡುವ ಒಂದು ಪ್ರಯತ್ನಕ್ಕೆ ಕೈ ಹಾಕ್ತೀವಿ. ಇದಕ್ಕೆ ಇದಕ್ಕೆ ನಮ್ಮ ರಾಜ್ಯ ಸರ್ಕಾರ ದಯವಿಟ್ಟು ಮಾನ್ಯ ಕೇಂದ್ರ ಗೃಹ ಮಂತ್ರಿಗಳಿಗೆ ಒಂದು ಪತ್ರವನ್ನ ಬರೆದು ಈ ಕೂಡಲೇ ಅವನ ಮೇಲೆ ದೇಶದ್ರೋಹಿ ಮತ್ತೆ ಗಡಿಪಾರಿಗೆ ಒಂದು ಪತ್ರವನ್ನ ಅವ್ರಿಗೆ ರೆಕಮೆಂಡ್ ಮಾಡಬೇಕು. ಯಾಕಂದ್ರೆ ನಿನ್ನೆ ಬೆಂಗಳೂರಿನಲ್ಲಿ ಕೆಲವು ಸಂಘಟನೆಗಳು ಮತ್ತು ವಕೀಲರು ನಮ್ಮ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಅವರ ವಿರುದ್ಧವಾಗಿ ಒಂದು ಎಫ್ I R ಅನ್ನು ಕೂಡ ದಾಖಲು ಮಾಡಿದ್ದಾರೆ. ಹಂಗಾಗಿ ದಯವಿಟ್ಟು ಮಾನ್ಯ ಸರ್ಕಾರಕ್ಕೆ ನನ್ನ ಮನವಿ ಇದೆ, ಕಾನೂನನ್ನ ಸರಿಯಾದ ರೀತಿ ಸಾಮಾನ್ಯ ವ್ಯಕ್ತಿಯಿಂದ ಸನಾತನ ಧರ್ಮದವರೆಗೂ ಒಂದೇ ರೀತಿ ಮಾಡ್ಬೇಕಂತೇಳಿ ನಾನು ಈ ಹೋರಾಟದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಏನು ಬಂಗಾರಪೇಟೆ ತಾಲೂಕು ದಲಿತ ಸಂಘಟನೆಗಳ ಒಕ್ಕೂಟದಿಂದ ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವದ ವಿರೋಧಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿ, ದಲಿತ ವಿರೋಧಿ, ಮನುವಾದಿನ ಕೂಸು ಸನಾತನ ಧರ್ಮದ ಹೆಸರಲ್ಲಿ ಇವತ್ತು ನ್ಯಾಯಾಂಗ ವ್ಯವಸ್ಥೆಗೆ ಸವಾಲು ಒಡ್ಡಿರ್ತಕ್ಕಂಥದ್ದು ಇದು ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ತಂತ್ರಗಾರಿಕೆ ಅಂತೇಳಿ ಇವತ್ತು ನಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. ಬಂಧುಗಳೇ, ಸನಾತನ ಧರ್ಮದ ಹೆಸರಲ್ಲಿ ಭಾರತೀಯ ಸಂವಿಧಾನವನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನ, ದಲಿತರ ಹಕ್ಕುತ್ತಾಯಗಳನ್ನ ದಮನ ಮಾಡ್ತೀವಿ ಅಂತೇಳಿ ನಾನು ಹೊರಟ್ರೆ ನೀವು ಖಂಡಿತ ನಿರ್ನಾಮ ಆಗೋದಂತ ಗ್ಯಾರಂಟಿ. ಅದನ್ನ ಕೇಂದ್ರ ಕೇಂದ್ರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಸರ್ಕಾರ ಬರ್ದಿಸ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನೀಡತಕ್ಕಂಥ ಮನವಿಯನ್ನ ಮಾನ್ಯ ರಾಜ್ಯಪಾಲಿಗೆ ತಲುಪಿಸೋ ಕೆಲಸ ಮೇಲಾಧಿಕಾರಿಗಳ ಮುಖಾಂತರ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮನವಿಯನ್ನ ಸ್ವೀಕರಿಸ್ತೀವಿ.